ಓ ಮಗ ಈಗ ಬಂದೆ? ಹ್ಞೂ ಈಗ ಬಂದೆ. ಬಾ ಹ್ಞೂ ತಗೊಬರ್ಗಲ್ಲಿ ಒಳ ಚಾಪೆ. ಅಯ್ಯೋ ಇನ್ನು ಅಂಟ್ರಲ್ಲ ಹಾಕು ನಾನು ಚಾಪೆ ಬೇಕಾ? ಕೆಳಗೆ ಕುತ್ಕೊಂಡ್ರೆ ಕುತ್ಕೊಳಕಿಲ್ಲ ಅಂತದ. ಅಯ್ಯೋ ಹೋಗವ ತಣ್ಣಗಾಯ್ತದೆ, ಸಿಕ್ಕಿಲ್ಲ ಹಾಕು, ಇಲ್ಲ ಏನು ಹಾಕಿಲ್ಲ. ನಡಿ ಕೈ ಕಾಲು ತೊಳ್ಕೊ, ನಡಿ ಊಟ ಮಾಡುವೆ. ಯಾವ ಊಟನೂ ಬೇಡ ಏನು ಬೇಡ. ಅದಕ್ಕೆ ನಿಮಗ ಅದಕ್ಕೊಂಥರ ಇದೆಯಲ್ಲ, ಯಾಕೆ ಏನಾಯ್ತು? ಏನಾಗಬೇಕಾಗಿತ್ತು ಏನಾಗಬೇಕಾಗಿತ್ತು? ಅಲ್ಲಕ್ಕನವ, ಅಲ್ಲ ನಿನ್ನ ಮಗಂಗೆ ಅಷ್ಟು ಬೇಡವಾಗ್ಬಿಟ್ಟಿದಾವ. ಆ ಮದುವೆ ಬರ್ನಿಲ್ಲ ನಮ್ಮ ಅಕ್ಕನು ನಮ್ಮ ಭಾವನುವೆ ನೋಡ್ಕೊ ಬರೋದ, ಹೋಗಿ ಕರ್ದ್ಬಿಟ್ಟು ಬರೋದ ಅನ್ನೋದು ಏನಾರು ಜ್ಞಾನ ಇರೋದು ನೋಡು. ಎಷ್ಟು ಮತ್ತು ಬುದ್ಧಿ ಕಲ್ತವನೆ ಅಂತ. ಬಂದ್ರು ಬರ್ಲಿ ಬರ್ದಾರ ಇರ್ಲಿ ಅನ್ನೋ ಲೆಕ್ಕ ಅಲ್ವಾ? ಇರ್ಲಿ ಇರ್ಲಿ. ಅಲ್ಲಕ್ಕನ್ ಮಗ ಯಾಕೆ ಬಂದಿತ್ತಿಲ್ವಾ? ಬಂದಿತ್ತಿಲ್ವನೇ ನಿನ್ನ ತಮ್ಮ ಕರೆಯಕ್ಕೆ? ಹಾಂ ಒಳ್ಳೆ ಸರಿಯಾಗಿ ಆಡ್ತಾ ಇದೀಯ ಬಿಡು. ಅಲ್ಲ ಒಬ್ರು ಮತ್ತೆ ನಾಳೆಗೆ ನಂಗೂ ಬಂದು ಕರ್ದವನೆ, ತಿರ್ಗಾ ಮದುವೆಗೆ ಬಟ್ಟೆ ಬರೆ ಅಂತಂದು ಕರ್ದ್ಬಿಟ್ಟು ಬಂದವನು, ಇನ್ನೇನು ಮಾಡ್ಬೇಕಾಗಿತ್ತು? ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದ್ದಿ ಬಿಡ್ ಮಗ. ಏಯ್ ಮಾಡು ಬಂಗ್ವಾ. ಅವ ನಿಜಕ್ಕೂ ಈ ಥರ ಬದಲಾಯ್ತಿ ಅಂತ ಅನ್ಕೊಂಡಿದ್ದಿಲ್ಲ. ಮತ್ತೆ ನೀನೇ ಹೇಳ್ತಿದ್ದೆ ಅಮ್ಮ ಬಂದು ಕಾಳಮ್ಮ ಏನೇನೋ ಹೇಳಿದ್ಲು, ಅವ್ರು ಸರಿಲ್ಲ ಹೆಣ್ಣು ಸರಿಲ್ಲ, ಮಾಡ್ಕೊಳಕಿಲ್ಲ ಮಟ್ಕೊಳಕಿಲ್ಲ ಅಂತ. ಇವತ್ತು ಸರಿ ಆಗ್ಬಿಟ್ಲಾ? ಅಯ್ಯೋ ನಾನು ತಪ್ಪು ತಿಳ್ಕೊಂಡಿದ್ದೆ ಕಣ್ ಮಗ ನಿಜಕ್ಕೂ. ಜಯಲಕ್ಷ್ಮಿ ಭಾಳ ಒಳ್ಳೆಯವಳು, ಅವ್ರು ಅವನು ಒಳ್ಳೆಳೆಯ. ಏನಾರೇ ಅಲ್ಲಿ ಇವಳು ಮಾವನಂಗೆ ಕಣ್ಣೆ, ನಿಮ್ಮ ಮಾವನಂಗೆ ಸೇಮ್ ಅಪ್ಪನಂಗೆ ಹುಟ್ಟವಳೆ. ಒಸಿ ಬುದ್ಧಿ ಅಲ್ಲ ಕಣ್ಮಗ. ಅವನು ಹೆಂಗೆ ನನ್ನ ತಮ್ಮ ನನ್ನ ಆಸೆ ಮಾಡ್ತಿದ್ನೋ ಹಂಗೆ ಆಸೆ ಮಾಡ್ತದೆ. ಬಿಸಿ ಅಡುಗೆ ಆದಕ್ಷಣ ಊಟ ಮಾಡಿ ಊಟ ಮಾಡಿ ಅಂತ ಜೀವ ತೆಗ್ದಿರ್ತದೆ ಕಣ್ಣೆ. ಆಮೇಲೆ ನೀರು ಇರ್ತದೆ, ಬೆನ್ನದ ನೀರು ಇರ್ತದೆ, ಇನ್ನೇನಾಗಬೇಕು? ಅಷ್ಟು ಚೆನ್ನಾಗಿ ನೋಡ್ಕೊತದೆ, ಇನ್ನೇನಾಗಬೇಕು? ಅಯ್ಯೋ ಸುಮ್ಮನೆ ನಿಮಗೆ ಹೆಂಗೋ ಚೆನ್ನಾಗಿರ್ಲಿ, ಹೆಂಗೋ ನಮ್ದು ತಮ್ಮದು ಅಂತ ತಂದಿರೋದಕ್ಕೆ ಹೆಂಗೋ ನಿಮ್ದಂಗೆ ನೋಡ್ಕೊತಾಳೆ. ಬೇರೆ ಎಲ್ಲೆಲ್ಲ ನಿಂತಿರೋ ತಂದ್ಬಿಟ್ಟು ಆಮೇಲಿಂದ ನೋಡ್ಕೊಳ್ದ ಹೋಗಿದ್ರೆ ಆಮೇಲೆ ಏನು ಮಾಡ್ಬೇಕಾಗಿತ್ತು? ಅಲ್ಲ ಕಣವ, ಅವತ್ತು ಏನಂದ್ರೆ ನೀನು ಎಲ್ಲರೂ ಹೊಸ ಜಾಗದಲ್ಲಿ ಹೊಸ ಸಂಬಂಧ ನೋಡ್ತೀನಿ ಅನ್ಬಿಟ್ಟು ನೀನು ಈಗ ಹಿಂಗೆ ಅಂತ ಇದೆಯಲ್ಲ ಸರಿಯಾ? ಈಗ ಅವಳೆ ಸರಿಯಾ ಬಿಟ್ಲ ನಿನಗೆ? ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಮಗ. ನಾನು ಅವ್ರೇನು ಮತ್ತೆ ಕಟ್ಕೊಂಡು ಅವೇನು ಬ್ಯಾಡವೇ ಬೇಡ ಅಂತ ನಿನ್ ಕುಟ್ಲೆ ಹೇಳ್ತಿಲ್ಲ ನಾನು. ಅವೇನು ಸರಿ ಇಲ್ವಂತೆ ಬೇಡ ಅಂತ. ಅದ್ರದ್ರ ಗುಡ್ಸಟ್ಟೆ ಖಾಲಿ ಸುಳ್ಳು ಬೊಗಳಿರೋದು ಕಣ್ಣೆ. ಮನೆ ಹೇಳಿ ಮುಂಡೆ ಮದುವೆ ಮಾಡ್ಕೊತಾಳೆ ಅಂದ್ಬಿಟ್ಟು ಇವಳು ಕಂಡ್ರೆ ಆಯ್ಕಿಲ್ವಂತೆ ನಿಮ್ಮ ಅತ್ತೆಯ, ನಿಮ್ಮ ಅತ್ತೆ ಕಂಡ್ರೆ ಆಯ್ಕಿಲ್ವಂತೆ ಲೋಪರ್ ಮುಂಡೆಗೆ. ಅದಕ್ಕೆ ಅವಳು ಏನು ಮಾಡೋಳೆ, ಮದುವೆ ಮಾಡ್ಕೊಳ್ದಂಗೆ ಆಲಿ ಅಂದ್ಬಿಟ್ಟು ಏನೇನೋ ಚಾಡಿ ಚುಚ್ಚಿರೋದು ಕಲೆ. ಅವಳು ಬಂದು ಚಾಡಿ ಚುಚ್ಚಿರೋದಕ್ಕೆಲ್ವಾ. ಆಗ ನಾನು ಯಾವಾಗ ಅಲ್ಲಿ ಹೋಗಿ ವಿಚಾರ್ಸಕ್ಕೆ ಅಂದ್ಬಿಟ್ಟು ಅವ ಅಮ್ಮಂತ ಕರ್ಗಮ್ಮಂತಕ್ಕೆ ಹೋದೆ. ಅವ ಅಮ್ಮ ಹೇಳ್ತು, ಅಯ್ಯೋ ಭಾಳ ಒಳ್ಳೆ ಹುಡುಗಿ, ಅವ್ರು ಅವನು ಒಳ್ಳೆ ಒಳ್ಳೆಯ ಅಂದ್ಬಿಟ್ಟು ಎಲ್ಲನೂ ವಿಷಯ ತಿಳ್ಕೊಂಡ್ಮೇಲೆ ನನಗೆ ಬೇಜಾರಾಗೋಯ್ತು. ಆಗ ಮದುವೆ ಮಾಡ್ಕೊಂಡೆ ಹಂಗೂ ನನಗೇನು ಒಪ್ಪಿಗೆ ಇದ್ದಿತ್ತಿಲ್ಲ ಮಗ, ನಿನ್ ಕುಟ್ಟು ಮುಚ್ಕೊಂಡೇನು ಯಾಕೋ ಅನ್ಸೋದು ಅಳುಕ್ ಮನ್ಸು ಅಂದ್ಮೇಲೆ ಬೇಡವೇ ಬೇಡ ಅನ್ಕೊಂಡು ಸುಮ್ಮನಿದ್ದೆ. ಆಮೇಲಿಂದ ಇವನು ನಿನ್ನ ತಮ್ಮ ಆಯ್ತೀನಿ ಬಿಡವ, ಅವಳನ್ನೇ ಆಯ್ತೀನಿ ಹೇಳ್ಕೆ ಮತ್ತೆ ಕಟ್ಕೊಂಡು ಅದು ಯಾಕೆ ಇದು ಮಾಡ್ಕೋಬೇಕು ಬಿಡು, ಆಯ್ತೀನಿ ನೋಡ್ರಿ ಗೊತ್ತಾಕ ಒಳ್ಳೆ ಹುಡುಗಿ ಹಂಗೆ ಅದೇ ಅನ್ಕೊಂಡು ಆದ. ಆಗಲೂ ನನಗೊಂಥರ ಬೇಜಾರೇ ಇತ್ತು. ಹಂಗುವೆ ಮದುವೆ ಕಿತ್ತಾಕದ ಅಂದ್ಬಿಟ್ಟು ಮಗ ಉಂಗುರ ಬಟ್ಟೆ ವಾಚು ಎಲ್ಲನೂ ಬೇಕೇ ಬೇಕು ಅಂತ ಆಟ ಮಾಡಿದೆ. ಮೊದಲಿಗೆ ಏನು ಬೇಡ, ಬೇಕಾದ್ರೆ ನಾವೇ ಬೇಕಾದ್ರೆ ಧಾರಾವಾಹಿ ಕತ್ತೀವಿ ಅಂತ ಎಲ್ಲ ಹೇಳಿದೆ, ವಾಲೆ ಜುಮ್ಕಿ ನಾವೇ ಮಾಡ್ಸ್ಕೊತೀವಿ ಅಂತ. ಮದುವೆ ಕಿತ್ತಾಕ್ಲಿ ಅಂದ್ಬಿಟ್ಟೆ ನಾನೇನಂದೆ, ವಾಚು ಬಟ್ಟೆ ಆಮೇಲಿಂದ ಉಂಗುರ ಎಲ್ಲ ತರನೇಬೇಕು ಅಂತ ಆಟ ಮಾಡಿದೆ. ಹಂಗೊಂದಿದ್ಕೇನಾಯಿತು, ಆಯಿತು ಅಂತ ಒಪ್ಕೊಂಡೆ ಬಿಟ್ಲಲ್ಲ ನಿಮ್ಮ ಅತ್ತೆ. ಅಯ್ಯೋ ಒಪ್ಕೊಂಡ್ಲಲ್ಲ ಬುಡತ್ತಾಗೆ ಅಂದ್ಕೊಂಡು ಇನ್ನೇನು ಮಾಡಿ, ಅವನೇ ಗಂಡೆ ಒಪ್ಕೊಂಡ್ಮೇಲೆ ನಾವೇನು ಮಾಡಂಗಿದ್ದದು. ಅವನಂಗಂದ, ಅವ್ವ ಅದ್ರಲ್ಗೆ ಆಯ್ತೀನಿ, ಇಲ್ಲಾಂದ್ರೆ ಮದುವೆನೇ ಹಾಕಿಲ್ಲ ಕಣವ ನಾನು ಅಂತ ಅಂದ. ಹಿಂಗಂದ್ಮೇಲೆ ಇನ್ಯಾಕವ ನಮ್ಮಿಂದ ಯಾಕೆ ಅನ್ಸ್ಕೋಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ ಕಣ್ಮಗ. ಆದಮೇಲೆ ಏನಾಯಿತು, ಈಗ ಮದುವೆ ಮಾಡ್ಕೊ ಬಂದ ತಾನೆ. ಮಾಡ್ಕೊ ಬಂದಮೇಲೆ ಈಗ ಸುಮ್ಮನೆ ಹೇಳೋದಲ್ಲ ಮಗ, ಅಡುಗೆ ಆದ ತಕ್ಷಣ ಊಟಕ್ಕೆ ಬನ್ನಿ ಅಂತ ಕರೀತಾಳೆ, ಬೆನ್ನು ನೀರು ಒಯ್ತಾಳೆ, ಎಲ್ಲನೂ ನಡಿಪದ್ದು ಮಾಡ್ಕೊಂಡು ಹೋಗ್ಬೇಕಾರೆ ನಾವು ಯಾಕನೆ ಏನು ಮಕ್ ಮನ್ಸು ಮಾಡ್ಕೊಂಡು ಮಗ. ಅದಕ್ಕೆ ಈಗ ಚೆನ್ನಾಗಿರ್ಬೇಕು ನಾವು ಹೆಂಗೋ ಎಲ್ಲ ತಂದು ಕೊಡ್ತಾನೆ ತಮ್ಮ, ಮಾಡ್ತಾಳೆ, ಹ್ಞೂ ಇಕ್ತಾಳೆ ಅಚ್ಚುಕಟ್ಟಾಗಿ. ಒಂದು ಏನೇ ಮಾಡಲಿ, ಒಂದು ಬಾಣೆಸ್ರು ಮಾಡಲಿ, ಒಂದು ಕಾಳಿನ ಹೆಸ್ರು ಮಾಡಲಿ, ಕೈ ತುಂಬ ಹಾಕಿ ಇಕ್ತಾಳೆ. ಇನ್ನೇನಾಗಬೇಕು ನನಗೆ? ಅದಕ್ಕೆ ನಿನ್ನ ಯಾಕೆ ತಲೆಗೆಡ್ಸ್ಕೊಂಡು ಎಲ್ಲನೂ ಅವತ್ತು ಮೊನ್ನೆ ದಿವಸ ಇವತ್ತು ಇತ್ಕೋಗಕ್ಕೆ ಅಂದ್ಬಿಟ್ಟು ಒಂದು ಸೀರೆ ತಂದ ಕಣ್ಮಗ, ತನ್ನ ಅವಳಿಗೆ ಮಾತ್ರ ತಂದ. ಅದಕ್ಕೆ ಅತ್ತೆಗೆ ತರ್ನಿವಲ್ಲ ನಾನು ಉಟ್ಕೊಳಕ್ಕಿಲ್ಲ ಅಂತ ಆಟನೇ ಮಾಡ್ಬಿಟ್ಟು, ಅಯ್ಯೋ ಯಾರು ಬೇರೆದಾಗಿದ್ರೆ ಪರವಾಗಿಲ್ಲ ಬಿಡು ಅನ್ನೋರು. ನೋಡು ಅವಳು ಆಗಿರೋದಕ್ಕೆ ನಮ್ಮ ಅತ್ತೆಗೂ ತಗೋಬಾ ನೀನು ಅಂತ ಅಂದ್ಲು. ಚೆನ್ನಾಗಿ ಆಸೆ ಮಾಡ್ತಾಳೆ ಮಗ, ಉಣ್ಣಕ್ಕೆ ಕತ್ತಾವು ಕೈ ಬಾಯಿ ನೋಡಕ್ಕಿಲ್ಲ, ಚೆನ್ನಾಗಿ ಇಕ್ತಾಳೆ. ಇನ್ನೇನಾಗಬೇಕು ಸುಮ್ಕಿರ್ನೆ ಮಗ. ಹುಡ್ಕಿದ್ರು ತಡ್ಕಿದ್ರು ಅಂತ ಏನು ತರಕಾಯ್ತಿತ್ತಿಲ್ಲ ಕತೆ ನಾವು, ಹೆಂಗೋ ಚೆನ್ನಾಗಿರ್ಲಂತೆ. ಅವನಿಗೂ ಇಷ್ಟ ಆಗದೆ, ಅವನೇ ಇಷ್ಟಪಟ್ಟು ಮದುವೆ ಆದ್ಮೇಲೆ ನಾವು ಏನು ಮಾಡಂಗಿದ್ದದು? ಚೆನ್ನಾಗಿರ್ಲಿ ಸುಮ್ಕಿರು. ನಿನ್ನ ಗಂಡ ಏನಾರು ಅಂತಿತ್ತ? ಭಾಳ ಬೇಜಾರಾಗಿತ್ತು ಕಣೆ. ಹ್ಞೂ ಅನ್ನಕ್ಕಿಲ್ವಾ, ನನ್ನ ತಂಗಿ ಯಾಕೆ ಮದುವೆ ಆಗಿಲ್ಲ ನನ್ನ ತಮ್ಮ, ನನ್ನ ತಂಗಿ ಏನಾಗಿದ್ಲು ಅಂತೇಳು ಇಂತೇಳು ಅಂದ್ಕೊಂಡು ಹೊಸ ಜಗಳ ಮದುವೆ ದಿವಸ ನೀನೇನೋ ಹೇಳಕ್ ಬಂದ್ಬಿಟ್ರಿ. ಅದಲ್ದ ನಾಳೆ ಅನ್ನಂಗೆ ಹೇಳಕ್ ಬಂದಿದ್ದೀರಿ, ಒಂದು ವಾರ ಮುಂಚೆಗೆ ಬಂದು ಹೇಳಿದ್ರೆ ಏನಾಯ್ತಿತ್ತು? ಏನೋ ಬಟ್ಟೆ ಸೀರೆ ಕಂಡಿತಿಲ್ಲ ಅಂದ್ಬಿಟ್ಟು ತಂದು ಕೊಟ್ಬಿಟ್ಟು ಬಂದಿದ್ರೆ ಒಸಿ ಕುಣದ್ನ, ಒಸಿ ಮಾತಾಡೋದ್ನ, ಒಸಿ ಬೋಯ್ದ್ನವ ಹೇಳ್ತೀಯಲ್ಲ ನೀನು. ಅದು ಹೆಂಗೆ ನಿಮ್ಮ ಅವ್ವರು ನಿಮ್ಮ ತಮ್ಮನವೇ ನಮ್ಮನ್ನು ವಾರಕ್ಕೆ ಮುಂದಾಗಕ್ಕೆ ಬಂದು ಕರೀದಾನೆ ಬಿಟ್ಟು ಯಾರನ್ನೋ ಕರಿಯಂಗೆ ಕರಿತಾವ್ರಲ್ಲ, ಹೋಗೋದೇ ಬೇಡ ಅನ್ಕೊಂಡು ಕರ್ಕೊ ಬರ್ನಿಲ್ಲ. ನನಗೆ ಎಷ್ಟು ಬೇಜಾರಾಕಿಲ್ಲ? ಹಾಂ, ಆಮೇಲೆ ನಿನ್ನ ತಮ್ಮ ಮದುವೆ ಮಾಡ್ಕೊಂಡು ನೀವಲ್ಲ ನನ್ನ ತಂಗಿ ಮಾಡ್ಕೊಂಡಿದ್ರೆ ಏನಾಯ್ತಿತ್ತು, ಮಾಡ್ಕೊಂಡಿದ್ರೆ ಏನಾಯ್ತಿತ್ತು ಅನ್ಕೊಂಡು ಹಂಗೆ ಹಿಂಗೆ ಅನ್ಕೊಂಡು ಬರೀ ಕಿತಾಪತಿನೇ ಕಣವ. ನನಗೆ ನೆಮ್ಮದಿ ಕೊಡ್ನಿಲ್ಲ ಗೊತ್ತಾ, ನಿನ್ನಿಂದ ನಂಗೆ ನೆಮ್ಮದಿ ಇಲ್ಲ. ನೀನೊಂದು ಮಾತು ಹೇಳಿದ್ರೆ ಅವನು ಅಲ್ಲಿಗೆ ಒಪ್ಕೊಳ್ಳೋನು, ನೀನು ಯಾಕೆ ನಿನ್ನ ತಮ್ಮನ ಸುದ್ದಿ ಎತ್ತದೆ ನೀನು? ಯಾಕೆ ಬೇಕಾಗಿತ್ತು ಈಗ? ಅವತ್ತಿನ ಕಾಲದಿಂದನೇ ಇಲ್ಲ, ಮಾವ ಸತ್ ಮೇಲೆ ತಿರ್ಗೆ ನೋಡಿಲ್ಲ ನೀವು. ಈಗ ಬೇಕಾಗಿತ್ತ ಸಂಬಂಧ ಬೆಳೆಸೋದು? ಸುಮ್ಮನಿದ್ದೀರ ಕಾಣ್ದಂಗೆ ಆಯ್ತಿಲ್ವಾ? ಈಗ ಎಡಂತರದಲ್ಲಿ ಅದ್ಯಾವ ಸಂಬಂಧ ಬೆಳ್ಸಕ್ಕೆ ಹೋಗಿದ್ರಿ ಮಗ? ನಿಮ್ಮ ಮಾವ ಸತ್ತೋದಾಗ ಸಾಯ್ಬೇಕಾರೆ ಕೇಳಿಲಿ ನಾಳೆಗೆ ಜೀವ ಬಿಡೋದು ಅನ್ನೋ ನಾನು ಇವತ್ತು ಯಾರೋ ಬರಕ್ಕೆ ಹೇಳಿದ್ರು. ಹಿಂಗೆ ನಿನ್ನ ತಮ್ಮನಿಗೆ ಅತ್ತ ಆಯ್ತಿಲ್ಲ ಅನ್ಕೊಂಡು ಯಾರನ್ನೋ ಕಳಿಸಿದ್ರು ಕಣ್ಮಗ, ಕರಿಯೇ ಇಲ್ವಾ ಒಯ್ನ ಕಳಿಸಿದ್ರು. ಇವರು ಗುಂಡಮ್ಮನ ಮನೆಯವರೇ ಗಾಡಿ ಕೊಟ್ಟು. ಆಮೇಲೆ ಕಳಿಸಿದ್ಮೇಲೆ ಆಗ ಹೋಗಿ ನೋಡ್ತೀನಿ ಇವನು ಈಚ್ ಕಾಕೊಂಡು ಕುಂತವ್ರೆ. ಆಗ ಅವನು ಹೇಳ್ದ, ಅಕ್ಕ ಇರೋರೊಬ್ಳು ಮಗಳು ನಿಂದ ಅಮ್ಮ ಕನಕ, ಆಗ ಮಗ ಅಲ್ವಾ, ನೀನು ಮಾಡ್ಕೊ, ನೀನು ಸೋಮಶೇಖರಂಗೆ ಮದುವೆ ಮಾಡ್ಕೋ ಅಂತ ಅಂದ ಮಾತಾಕಂಡ. ಇನ್ನು ಅವನ ಮಾತನ್ನ ನನಗೆ ಅದೇ ನೆನಪಾಗೋದು ಕಣ್ಮಗ. ಕನ್ಸಲ್ಲಿ ಒಂದು ಎರಡು ಮೂರು ಸತಿ ಬಂದಂಗಾಯ್ತು. ಯಾಕೆ ಅವನ ಆಸೆ ಬೇಡ ಅನ್ನೋದು, ಅಯ್ಯೋ ಬಿಡತ್ತಾಗೆ ಅಂದ್ಬಿಟ್ಟು ನಾನು ಆಗ ಸುಮ್ಮನೆ ಒಂದು ಮಾತು ಕೇಳೋದ ಅಂತ ಹೋಗಿದೆ ಮಗ, ಒಪ್ಕೊಂಡೇ ಬಿಟ್ಲು. ಏನೋ ಋಣ ಸಂಬಂಧ ಇತ್ತು ಆಯಿತು ಮಗ, ಆಲಿ ಬುಡ್ನೆ, ನೀ ಏನು ಮಾಡೋಕ್ಕಾದದು, ಇನ್ನೇನು ಮಾಡೋಕ್ಕಾದದ್ನೇ ಹಂಗನ್ಬಿಟ್ಟು ಮಗಳು ಬಾಳೆ ಹೆಂಗಾರ ಆಳ್ಬಿದ್ದೋಲಿ, ಮಗನ ಉದ್ಧಾರ ಮಾಡಕ್ಕೆ ಹೋದೆ ನೀನು. ನನ್ನ ಗಂಡ ಹೆಂಗೋ ಸುಮ್ಮನಾಗಿ ಸರಿ ಐತಲ್ಲ, ನನ್ನ ತಂಗಿ ಮದುವೆ ಮಾಡ್ಕೊಳ್ಳಿಲ್ವಲ್ಲ ನಿನ್ನ ತಮ್ಮ ಅಂದ್ಬಿಟ್ಟು ನನ್ನ ಕಿರ್ಕುಳ ಕೊಟ್ಟಿದ್ರೆ ಹಾಂ ಆಗ ನಿಂಗೆ ಸರಿಯಾಗಿರೋದಲ್ವವ? ಒಟ್ಟು ನಿನ್ನ ಮಗನ ಜೀವನ ನಿನ್ನ ಮಗಂದು ನಿಂದು ಸರಿಯಾಗಿರೋ ಸರಿ, ನೀವು ನಂದು ಯಾಕೆ ಕೊಟ್ಟೋಲಿ ಅಲ್ವಾ? ಅಲ್ಲ ಕಣ್ ಮಗ, ನಾನು ಹೇಳೋದು ನೀನು ಎಷ್ಟೋ ಸತಿ ಹೇಳಿದ್ಯಲ್ಲ, ಅವಳು ಅಪ್ಪಾಜಿ ಕಣವ, ನನ್ನ ಆದ್ನಿ ಸರಿ ಇಲ್ಲ, ಮಾಡ್ಕೊಬೇಡ ನೀನು ನನ್ನ ತಮ್ಮನಿಗೆ ಅಂತ ಹೇಳಿದೆ ಹೇಳಿದೆ ಹೇಳಿಲ್ವೋ ಹೇಳು ನೀನು, ಅಷ್ಟೇಳು ಸಾಕು ನೀನು. ಅವೋ ನಾನು ಹೇಳ್ದೆ, ನಾನು ಇವತ್ತು ಅದನ್ನೇ ಹೇಳ್ತಾ ಇರೋದು, ಅವಳು ಊಟ ಅಪ್ಪಾಜಿನೇ. ನಾನು ಹೇಳಿದ್ದೇನು ಅವ್ವ, ನಮ್ಮ ಕಡೆಯವರು ಬೇಡ ನಿನ್ನ ಕಡೆಯವರು ಬೇಡ, ಎಲ್ಲರೂ ಹೊಸ ಸಂಬಂಧ ನೋಡ್ಬಿಟ್ಟು ಮದುವೆ ಮಾಡ್ಕೋತ ನಾನು ಹೇಳಿದ್ದು. ನೀನು ಅದು ಮಾಡಿದ್ರೆ ಇವತ್ತು ಯಾವುದೇ ಕಿರಿಕೂ ಇಲ್ಲ. ಅವ್ನು ಯಾಕೆ ಮುರ್ತ್ಕೊಂಡಿದ್ದು? ನನ್ನ ತಂಗಿ ಮಾತ್ರ ಮಾಡ್ಕೊಳ್ಳಿಲ್ಲ, ನೋಡು ನಿಮ್ಮವ್ವ ತಮ್ಮನ ಮಗಳು ಮಾಡ್ಕತ್ತದಲ್ಲ ಅಂದ್ಬಿಟ್ರೆ ಕೋಪತ್ಕೊಂಡ ನಮ್ಮ ಮನೇನು. ಇಲ್ಲಾಂದ್ರೆ ಯಾಕೆ ಕೋಪತ್ಕತ್ತಿದೆ ಹೇಳಿ ನೀನೇ. ಎಲ್ಲ ಅಲ್ಲಲ್ಲೇ ಸುಮ್ಮನೆ ನೀವು ಏನೇನೋ ಉತ್ಪತ್ತಿ ಮಾಡ್ಬಿಡೋದು, ನಮ್ಗೆ ತನ್ನ ತಂದು ಮುಡುಗೋದು. ಈಗ ನೀನು ಅವತ್ತು ಅಯ್ಯೋ ಹಂಗೆ ಕಣ್ಮಗ ಹಿಂಗೆ ಕಣ್ಮಗ ನಂಗೆ ಇಷ್ಟನೇ ಇಲ್ಲ ಅವಳು ಕಂಡ್ರೆ ಹಂಗೆ ಹಿಂಗೆ ಅಂತಿದೆ. ಇವತ್ತು ಚೆನ್ನಾಗೇ ಇದ್ದಿ ನೀವು ನೀವು ಚೆನ್ನಾಗೇ ಇರ್ತೀರಿ, ನಮ್ಮನ್ಯಾಕೆ ನಿಷ್ಠುರ ಮಾಡಿರಿ ನೀವು? ನಾನು ಯಾವಾಗ ನೀನು ನಿಷ್ಠುರ ಮಾಡಕ್ಕೆ ಬಂದಿದ್ದೆ ಮಗ, ನೀನೇ ಇರ್ಬೇಕಾರೆ ಒಂದು ವಾರ ಇರೋಳು ಬಂದಮೇಲೆ ಎಷ್ಟು ಖುಷಿ ಆಯ್ತದೆ, ಎಷ್ಟು ಪ್ರೀತಿಯಿಂದ ಮಾತಾಡ್ತಾಳೆ ಗೊತ್ತೇ ಮಗ. ಸುಮ್ಮನಿರ್ನೆ ನೀನು, ಸುಮ್ಮನೆ ನೀನು ಮಾತಾಡಕ್ಕೆ ಬರ್ಬೇಡ ನೀನು. ಹ್ಞೂ ಇರ್ತೀನಿ ನಿನ್ನ ಮನೇಲಿ, ನಿನ್ನ ಸೊಸೆ ಮಾಡಿದ್ದು ಇಟ್ಟಿಕೊಂಡು ಇಕ್ತಾಳೆ ಅಂದ್ಬಿಟ್ಟು ಉಣ್ಕೊಂಡು ಉಣ್ಕೊಂಡು ಕೂತ್ಕೊಳ್ಳೋಣ. ಅಯ್ಯೋ ಇರು ಅನ್ನೋದು ನನ್ನ ಧರ್ಮ, ಇರೋದು ಬಿಡೋದು ನಿನ್ನ ಇಷ್ಟ ಬಿಟ್ಟಿದ್ದು, ಅದು ನನಗೇನು ಹೇಳ ನಾನು ನಾನು ಕೇಳಿದ್ರೆ ನಾನೇನಂತ ಹೇಳನ್ನೇ. ಸುಮ್ಮನೆ ಯಾಕವ ಬರೀ ಮಾತು, ಸುಮ್ ಕೂತ್ಕಣೆ. ಹ್ಞೂ ಸುಮ್ ಕೂತ್ಕೋತಾರೆ. ಹ್ಞೂ ಸರಿ ಆಯಿತು, ಗೊತ್ತಾಯ್ತು, ನಾನು ಹೋಯ್ತೀನಿ. ಇರು ಹೋಗುವಂತೆ ಇರ್ನೇ. ನಿನ್ನ ತಮ್ಮನವೇ ಅವಳು ಹಂಗಂದರೆ ಒಂದು ಕೋಳಿ ಗಿಳಿ ಕುಯ್ಕಳಿ ಅಂದ್ಬಿಟ್ಟು ಒಂದು ಹುಂಜಾದೆ ಕುಯ್ದು ಕಳ್ಸವ ಅಂದ್ಬಿಟ್ಟು ಹೇಳ್ದೆ. ಯಾಕೆ ಗೊತ್ತಿತ್ತಿಲ್ಲ ಬತ್ತಾಳೆ ಅಂದ್ಬಿಟ್ಟು ಕುಯ್ದ್ಕೊಂಡ್ಬಿಟ್ಟೆ ಹೋಗೋಣ, ಇಲ್ಲ ಮಾಡಿ ಮಾಡ್ಬಿಟ್ಟೆ ಹೋಗೋಳು ಆಯ್ತಿತ್ತಿಲ್ವಾ? ಓ ಅವ್ನು ಹೇಳ್ಬಿಟ್ಟವನೇ ಅಂದ್ಬಿಟ್ಟು ಕಾಯ್ಕೊಂಡು ಬಾಯ್ ಬಿಟ್ಕೊಂಡು ಕೂತಿದ್ನ ಕೋಳಿ ಬರ್ಕಂದಾನಿ. ಓ ಸರಿ ಕಣವ ನೀನುವೇ. ಅಲ್ಲ ಕಣ್ಮಗ, ಇದೇ ನಿಂಗಂದ್ಯಾ ನೀನು? ಅಲ್ಲ ಅವ್ನ ಪ್ರೀತಿಯಿಂದ ಹಂಗಂದ್ರೆ ನೀನು ಹಿಂಗೆ ಅದನ್ನು ತಪ್ಪು ತಿಳ್ಕತಿಯಲ್ಲ. ಓ ಯಾವ ಪ್ರೀತಿನೂ ಇಲ್ಲ ಏನೂ ಇಲ್ಲವ, ಸುಮ್ಮನಿರು. ಪ್ರೀತಿ ಇದ್ದಿದ್ರೆ ನಾನು ಹೇಳ್ದೆ ಅವತ್ತೇ ಅಲ್ವ ಬೇಡಕಲ್ಲ ಬೇಡ, ನಾನು ಎಲ್ಲರೂ ಅಚ್ಚುಕಟ್ಟಾಗಿರ್ತಾವು ಹೊಸ ಸಂಬಂಧ ನೋಡುವೆ ಬಾವ ನನ್ಗೆ ಬೈತಾನೆ ಏನು ನನ್ನ ತಂಗಿ ಮದುವೆ ಮಾಡ್ಕೊಳ್ಳಿವಲ್ಲ ಅಂತ, ನೀನು ಬೇರೆ ಎಲ್ಲರೂ ಹೊಸ್ದಾಗಿ ಮದುವೆ ಸಂಬಂಧ ಬೆಳ್ಕೊಂಡು ಮದುವೆ ಅಲ್ಲ ಅಂತ ನಾನು ಹೇಳ್ಕೊಟ್ರು ನನ್ನ ಮಾತಿಗೆ ಬೆಲೆ ಕೊಡ್ತಾನೆ. ನನ್ನ ಮಾತು ತೆಗ್ದಾಕ್ಬಿಟ್ಟು ಇವತ್ತು ಅವನೇನೋ ಮದುವೆ ಆಗ್ಬಿಟ್ಟ ಕಣವ. ಇವತ್ತು ನಮ್ಮ ಮುಟ್ಟೆನ ಕೈಲಿ ನಾನು ಉಗಿಸ್ಕೊತಾ ಕುಂತೀನಿ, ಹಿಟ್ಟು ಉಣಕ್ಕೆ ಬಿಡಲ್ಲ, ನೀರು ಕುಡಕ್ಕೆ ಬಿಡಲ್ಲ. ಆ ಕಷ್ಟ ಏನು ಅಂತ ನನಗೆ ಗೊತ್ತು ಗೊತ್ತಾ? ಹಾಂ ನಿನ್ಗೇನು ಗೊತ್ತು, ನಿನ್ನ ಮಗನ್ಗೇನು ಗೊತ್ತು? ನೀವು ಚೆನ್ನಾಗಿದ್ದೀರಲ್ಲ, ನಿಮ್ಗೆ ಚೆನ್ನಾಗಿರೋದು ನೀವು ನೋಡ್ಕೊತೀರಿ. ನಾವು ಹೆಂಗಾರ ಆಡ್ಬಿದ್ದೋಲಿ, ನಾವು ಹೆಂಗಾರ ಉಗಿಸ್ಕೊಳ್ಳಿ, ನಿಮ್ಗೆ ಯಾಕೆ ಅಲ್ವಾ? ಎಲ್ಲ ಅಷ್ಟೇ ಕಣ್ ತಕವ, ಅವ್ರವ್ರ ಸ್ವಾರ್ಥಿಗಳು ಅವ್ರವ್ರ ಒಳ್ಳೇದಕ್ಕೆ ಅವ್ರವ್ರು ನೋಡ್ಕೊತಾರ ಅಷ್ಟೇ ಕಣ. ಅಯ್ಯೋ ನಿನ್ಗೆ ಹೇಳಕ್ಕೆ ಆಯ್ಕಿಲ್ಲ ಕಣೆ. ನೋಡ್ ಮಗ, ನೀನು ಏನಾರು ಅನ್ಕೋ, ಇವತ್ತು ಅವಳು ನಮ್ಮ ತಂದೆ ನನ್ನ ಮಗನ ಮದುವೆ ಮಾಡ್ಕೊಂಡಾಯ್ತು. ನೀನು ಎಷ್ಟು ಹೇಳಿದ್ರು ಅವಳು ನಮ್ಮ ಮನೆ ಸೊಸೆನೆಯ. ಈಗ ಬದ್ಲಾಕದ ಇಲ್ಲ ಬಿಟ್ಟು ಇನ್ನೊಬ್ಬಳನ್ನ ಕಟ್ಟಕ್ಕಾದದು ನನ್ನ ಮಗನಿಗೆ? ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಸುಮ್ಮನಿರು ನೀನು. ಅಯ್ಯೋ ಅವ್ವ, ನಾನು ಹೇಳದ್ನ ನೀನು ಸೊಸೆ ಬಿಟ್ಬಿಡು, ನಾನೇ ಬರ್ತೀನಿ, ನಾನೇ ಇಲ್ಲಿ ಕೂತ್ಕೊತೀನಿ ಅಡುಗೆ ಮಾಡ್ಕೊಂಡು ಅಂತ. ಬೇಡ ಕಣ್ರವ, ನಮ್ಮ ಕರಿದವರು ಸಿಕ್ಕಿಲ್ಲ, ನೀವು ನೀವು ಅಚ್ಚುಕಟ್ಟಾಗಿರಿ, ನಿಮ್ಮಂಗೆ ಸ್ವಾರ್ಥಿ ಬುದ್ಧಿ ನಾವು ಕಲ್ತಿಲ್ಲ, ನಮ್ಮನೆಗೆ ದೂರಿ. ಸರಿ ಬಿಡು, ಇದೊಳ್ಳೆ ಸರಿ ಆಯಿತು, ಹೋಯ್ತೀನಿ ನಾನು. ಹ್ಞೂ ಊಟ ಮಾಡ್ಕೊಂಡು ಹೋಗು, ಇದಕ್ಕೆ ಗಾಡಿಯ ನೀನು? ಹ್ಞೂ ಉಣ್ತಾ ಕೂತ್ಕೊತೀನಿ, ಬಂದ್ವಾರ ಮಾತು ಮುತ್ನಾಗೆ ನಿನ್ನ ಬಾಯ್ಲಿ ಇನ್ನು ಕೇಳ್ಕೊಂಡು ಕೂತ್ಕೊತೀನಿ. ಹೋಗ ನೇ ಬಾಣೆ. ಅಯ್ಯೋ ಶಿವ, ಇದು ಯಾಕವ ಹಿಂಗಾಡಳು? ಬಾಣೆ ಒಂಚೂರು ಊಟ ಉಣ್ಕೊಂಡಾರು ಹೋಗುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.